ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಹಾಗೆ ಇವತ್ತು ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಫುಲ್ ವಿಡಿಯೋ ನೋಡಿದ ನಂತರ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ನಮ್ಮ ಮನೆಯಲ್ಲಿ ಅಕ್ಕಿ ರೊಟ್ಟಿ ಯಾವ ಥರ ಮಾಡ್ತೀನಿ ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ನಾನು ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಅಂತ ಬೇಯಿಸಿರ್ತಕ್ಕಂಥ ಇದಕ್ಕಿನ ಬೇಳೆ ಒಂದು ಕಪ್ ತೊಗೊಂಡು ಬೇಯಿಸಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕಿನ ಅವರೆ ಬೇಳೆನ ಪೂರ್ತಿ ಮೆತ್ತು ಆಗೋ ಥರ ಬೇಯಿಸ್ಕೊಬಾರ್ದು. ಒಂದು 10 ಮಿನಿಟ್ಸು ಬಿಸಿ ನೀರಲ್ಲಿ ಬಿಸಿ ಅಂದರೆ ಚೆನ್ನಾಗಿ ಕುದಿಸಿ ಮತ್ತು ನೀರು ಎಲ್ಲ ಸೋದಿಸಿ ಇಟ್ಕೊಬೇಕು. ಹಾಗೆ ಒಂದು ಕಪ್ಪಷ್ಟು ಕ್ಯಾರೆಟ್ ತುರಿ ಮತ್ತು ಒಂದು ಕಪ್ಪಷ್ಟು ಸಬ್ಬಕ್ಕಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಈಗ ನಾನು ಒಗ್ಗರಣೆ ಮಾಡ್ಕೊಂಡಿರ್ತಕ್ಕಂಥ ಈರುಳ್ಳಿ, ಹಸಿಮೆಣಸಿಕಾಯಿ ಜೊತೆ ಸಬ್ಬಕ್ಕಿ ಸೊಪ್ಪು ಮತ್ತು ಕ್ಯಾರೆಟ್ ತುರಿ ಹಾಕ್ಕೊತಿದ್ದೀನಿ. ನಂತರ ಬೇಯಿಸಿಟ್ಕೊಂಡಿದ್ನಲ್ವ ಅವರೆಬೇಳೆ, ಇದಕ್ಕಿನ್ನ ಅವರೆಬೇಳೆ, ಆ ಬೇಳೆನ ಹಾಕ್ಕೊಂಡು ಉಪ್ಪನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಉಪ್ಪನ್ನು ಆ್ಯಡ್ ಮಾಡಿದ ನಂತರ ಒಂದು ಎರಡು ಕಪ್ಪಿನಷ್ಟು ಅಕ್ಕಿ ಹಿಟ್ಟು ತೊಗೊಂಡು ಇದೇ ಬೌಲ್ಗೆ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಬೇಕು. ನೀವು ಅಕ್ಕಿ ಹಿಟ್ಟು ಇನ್ನೂ ಒಂದು ಕಪ್ಪು ಅಥವಾ ಹಾಫ್ ಕಪ್ಪು ಜಾಸ್ತಿ ಹಾಕ್ಕೊಬೋದು, ಇಷ್ಟೇ ಕ್ವಾಂಟಿಟಿ ಅಂತೇನಿಲ್ಲ. ನೋಡಿ, ಈ ಥರ ಫಸ್ಟು ಡ್ರೈಯಲ್ಲೇ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಫಸ್ಟು ನೀರು ಹಾಕಿದಾಗ ಸರಿಯಾಗಿ ಮಿಕ್ಸಿಂಗ್ ಆಗಲ್ಲ. ಅಕ್ಕಿ ಹಿಟ್ಟು ಜೊತೆ ನೀಟಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ಒಂದು ಅದಕ್ಕೆ ಬರಬೇಕು ಅಂದರೆ ಫಸ್ಟು ನಾವೇನು ಮಾಡಬೇಕಂದ್ರೆ ಕ್ಯಾರೆಟ್ ತುರಿ ಮತ್ತು ಸಬ್ಬಕ್ಕಿ ಸೊಪ್ಪು ಮತ್ತು ಇದಕ್ಕಿದ್ದ ಅವರೆಬೇಳೆ ಎಲ್ಲನೂ ನೀಟಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ನೀಟಾಗಿ ಡ್ರೈಯಲ್ಲೇ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಒಂದು 5 to 10 minutes ಈ ಥರ ಡ್ರೈಯಲ್ಲೇ ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಕಪ್ಪು ನೀರು, ಒಂದು ಕಪ್ಪಲ್ಲ, ಒಂದು ಗ್ಲಾಸ್ ನೀರು ತೊಗೊಬೇಕು. ಒಂದು ಗ್ಲಾಸ್ ನೀರನ್ನ ತೊಗೊಂಡು ಕೈಯಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮೇಲೆ ಒಂದು ಸ್ವಲ್ಪ ಲೈಟಾಗಿ ಮೇಲೆ ನೀರನ್ನು ಹಾಕ್ಕೊಂಡು ಅಕ್ಕಿ ಹಿಟ್ಟಿನ ಮೇಲೆ ನೀಟಾಗಿ ಮಿಕ್ಸ್ ಮಾಡಬೇಕು. ಒಂದೇ ಸರಿ ನೀರನ್ನು ಆ್ಯಡ್ ಮಾಡಬಾರ್ದು. ಸ್ವಲ್ಪ ಸ್ವಲ್ಪ ಕೈಯಲ್ಲಿ ಹಾಕ್ಕೊಂಡು ಚಿಂಪರಿಸ್ಕೊಂಡು ನಾವು ನೀಟಾಗಿ ಮಿಕ್ಸ್ ಮಾಡಬೇಕು. ಸಾಕಾಗಲಿಲ್ಲ ಅಂದರೆ ಮತ್ತೆ ಒಂದು ಸರಿ ನಾವು ನೀರನ್ನು ಹಾಕ್ಕೊಬೇಕಾಗುತ್ತೆ. ಕೈಯಲ್ಲಿ ಹಾಕ್ಕೊಂಡೇ ಹಾಕ್ಕೊಬೇಕು, ಡೈರೆಕ್ಟಾಗಿ ಆ್ಯಡ್ ಮಾಡೋ ಹಾಗಿಲ್ಲ. ನೋಡಿ, ಈಗ ಮತ್ತೆ ಒಂದು ಸರಿ ನಾನು ನೀರನ್ನು ಆ್ಯಡ್ ಮಾಡ್ತಿದ್ದೀನಿ. ಯಾಕೆ ಅಂದರೆ ಹಿಟ್ಟು ಮಿಕ್ಸ್ ಆಗೋಷ್ಟು ನೀರು ಸಾಕಾಗಲಿಲ್ಲ. ಚೆನ್ನಾಗಿ ನಾವು ಎಷ್ಟು ನೀಟಾಗಿ ಹಿಟ್ಟನ್ನು ಕೈಯಲ್ಲಿ ನೀಟಾಗಿ ಇಸ್ಕಿ ನೀಟಾಗಿ ಮೆತು ಮಾಡ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ.
ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಕೈಯಲ್ಲಿ ನೀಟಾಗಿ ನಾದ್ಕೊಂಡು ನೀಟಾಗಿ ಈ ಥರ ಉಂಡೆ ಬರೋ ಥರ ನಾವು ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ರೋಲ್ ಮಾಡಿದಾಗ ನಮಗೆ ಅಕ್ಕಿ ಹಿಟ್ಟು ಒಂದು ಮುದ್ದೆ ಥರ ಬರಬೇಕು. ಅಕ್ಕಿ ಹಿಟ್ಟು ಪಾತ್ರೆಗಾಗಲಿ ಅಥವಾ ಕೈಗಾಗಲಿ ಒಂದು ಸ್ವಲ್ಪ ಮೆತ್ತು ಮೆತ್ತವಾಗಿ ಅಂಟ್ಕೊಳೋದು ಆ ಥರ ಏನೂ ಬರಬಾರ್ದು. ಒಂದು ಹದಕ್ಕೆ ಬಂದಿದೆ ಅಂದರೆ ಅಕ್ಕಿ ಹಿಟ್ಟು ನಾವು ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ಅರ್ಥ. ಈ ರೊಟ್ಟಿ ಪರ್ಫೆಕ್ಟ್ ಹದದಲ್ಲಿ ರೆಡಿಯಾಗಿದೆ. ಈಗ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈ ಥರ ಒಂದು ಹಿಡಿ ತುಂಬ ನಾವು ಕೈ ನಮ್ಮ ಮುಷ್ಟಿ ತುಂಬ ಒಂದು ಉಂಡೆನ ತೊಗೊಬೇಕು. ತೊಗೊಂಡು ನೀಟಾಗಿ ರೌಂಡಾಗಿ ರೌಂಡ್ ಮಾಡ್ಕೊಬೇಕು. ಒಂದು ಪ್ಲಾಸ್ಟಿಕ್ ಶೀಟ್ ಅಥವಾ ಬಟ್ರ್ ಶೀಟ್ ಅಥವಾ ಹೋಳಿಗೆ ಶೀಟನ್ನು ತೊಗೊಂಡು ಈ ಥರ ಉಂಡೆನ ಒಂದು ಸ್ವಲ್ಪ ಉಂಡೆ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಬೇಕು. ಹಚ್ಕೊಂಡ ನಂತರ ನೀಟಾಗಿ ರೌಂಡಾಗಿ ಮಾಡಿಕೊಂಡು ನೀಟಾಗಿ ಕೈಯಲ್ಲಿ ಪ್ರೆಸ್ ಮಾಡ್ಕೊಬೇಕು. ಹೀಗೆ ಪ್ರೆಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಾವು ರೊಟ್ಟಿನ ನೀಟಾಗಿ ತಟ್ಕೊಬೇಕು. ನೀಟಾಗಿ ತಟ್ಕೊಂಡು ತುಂಬ ತೆಳುವಾಗಿ ಬರೋ ಥರ ನಾವು ರೊಟ್ಟಿನ ನೀಟಾಗಿ ಕೈಯಲ್ಲಿ ತಟ್ಕೊಳ್ಬೇಕು. ನೋಡಿ, ಈಗ ಎಷ್ಟು ಪರ್ಫೆಕ್ಟಾಗಿ ರೊಟ್ಟಿ ತುಂಬ ತೆಳುವಾಗಿ ಒಂದು ನೀಟಾಗಿ ರೌಂಡಾಗಿ ಬಂದಿದೆ. ನಾವು ತುಂಬ ತೆಳು ಮಾಡೋದಕ್ಕೋದರೆ ಈಗ ಮಿಡ್ಲಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಕಿತ್ತೋಗೋ ಥರ ಆಗುತ್ತೆ. ಅದನ್ನು ಈ ಥರ ಕೈಯಲ್ಲಿ ನೀಟಾಗಿ ರೆಡಿ ಮಾಡ್ಕೊಬೇಕು. ಈಗ ಲೋ ಫ್ಲೇಮಲ್ಲಿಟ್ಟು ಫಸ್ಟೇ ಹೆಂಚನ್ನು ಬಿಸಿ ಆಗೋದಕ್ಕೆ ಇಟ್ಕೊಂಡಿರಬೇಕು. ಈಗ ಹೆಂಚು ಬಿಸಿ ಆಗಿದೆ. ಬಿಸಿ ಆಗಿರ್ತಕ್ಕಂಥ ಹೆಂಚಿನ ಮೇಲೆ ನಾನು ಅಡುಗೆ ಎಣ್ಣೆನ ಹಾಕ್ಕೊಳ್ತಿದ್ದೀನಿ. ಒಂದು 2 ಸ್ಪೂನ್ಸ್ ಹಾಕ್ಕೊಂಡಿದ್ದೀನಿ ಸ್ಮಾಲ್ ಸ್ಪೂನಲ್ಲಿ. ಈಗ ತಟ್ಕೊಂಡಿರ್ತಕ್ಕಂಥ ಅಕ್ಕಿ ಹಿಟ್ಟು ರೊಟ್ಟಿನ ನಮ್ಮ ಕೈಗೆ ತೊಗೊಬೇಕು. ಕೈಗೆ ತೊಗೊಂಡು ಕೈಯಿಂದ ಹೆಂಚಿನ ಮೇಲೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಸ್ವಲ್ಪ ಫ್ಲೇಮ್ನ ಜಾಸ್ತಿ ಮಾಡಿಕೊಂಡು ಒಂದು ಸೈಡು ಫುಲ್ ಬೇಯೋ ತನಕ ವೆಯ್ಟ್ ಮಾಡಬೇಕು, ಒಂದು 2 ಮಿನಿಟ್ಸ್ ತನಕ. ಒಂದು ಸೈಡು ರೊಟ್ಟಿ ಬೆಂದ ನಂತರ ಮತ್ತೊಂದು ಸೈಡು ಉಲ್ಟಾ ಹಾಕಿ ಬೇಯಿಸ್ಕೊಬೇಕಾಗುತ್ತೆ. ಬೇಯಿಸ್ಕೊಬೇಕಾದ್ರೆ ನಿಮಗೆ ಅವಶ್ಯಕತೆ ಇದ್ದರೆ ಆಯಿಲ್ನ ಮತ್ತೆ ಒಂದು 2 ಸ್ಪೂನ್ ಅಥವಾ 1 ಸ್ಪೂನ್ನ ಹಾಕ್ಕೊಂಡು ಬೇಯಿಸ್ಕೊಳ್ಬೋದು. ನಾನು ಇಲ್ಲಿ ಯಾವುದೇ ಥರದ ಎಣ್ಣೆನ ಯೂಸ್ ಮಾಡ್ತಿಲ್ಲ. ಉಲ್ಟಾ ಹಾಕಿದ ನಂತರ ಎಣ್ಣೆನ ನಾನು ಯೂಸ್ ಮಾಡಲಿಲ್ಲ. ಚೆನ್ನಾಗಿ ಬೆಂದ ನಂತರ ಅಕ್ಕಿ ರೊಟ್ಟಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೀವೇ ನೋಡಿ. ಹಾಗೆಯೇ ಅಕ್ಕಿ ರೊಟ್ಟಿಗೆ ನಾನು ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೀನಿ. ಕಾಯಿ ಚಟ್ನಿ ಮತ್ತು ಅಕ್ಕಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.